ಇಷ್ಟ ಅನ್ಬಳಕ್ ನೀವೇನನ್ರಿ ಅಮಾರಿ ಏ ಈ ಕಡೆ ಹೋಗ್ಯಾನ ನೋಡ್ರಿ. ಇನ್ನ ಈಗ ಒಂದ್ 10 ನಿಮಿಷದಿಂದ ಅಕ್ಕವ್ರ ಹಿಂಗ್ ಹೋರಿ.
ಅಯ್ಯೋ, ಏನ್ ತಿರ್ಗಾಡ್ಲಿ ಯವ್ವ, ಮುಂಜಾನೆ ಸಾಕಾಗೋಯ್ತು ನಮ್ಗೆ ತಿರ್ಗಾಡ್ ತಿರ್ಗಾಡಿ. ಕಾಕೋರ, ಇಲ್ಲಿ ನಮ್ ಕೆಂಚಪ್ಪ ಕುರಿ ಕಾಯ್ಲಿಕ್ಕೆ ಬರ್ತಾನಲ್ರಿ, ಒಂದ್ ಮುಂಜಾನೆ ಹಿಡಿದು ತಿರ್ಗಾಡ್ಲಕತ್ತೀನಿ, ಒಟ್ಟ ಸಿಗಲ್ಲ. ಇಲ್ಲಿ ಬಂದ್ಗಿನ್ನಾನೇನ್ರಿ?
ಇಲ್ಲೇ ಹೋಗ್ಯಾನ ನೋಡ್ರಿ, ಮೇಗೆ ನೀರು ಕುಡ್ಸ್ಕೊಂಡು.
ನೋಡಿರಿ ಪಕ್ಕ ನೀವು?
ಹ್ಞೂ.
ಆಯ್ತು, ಹಂಗಾದ್ರ ನೋಡೋಣ. ಈ ಕಡೆ ಹೋಗ್ಯಾನ್ರಿ?
ಹಾಂ, ಈ ಕಡೆ ಹೋಗ್ಯಾನ ನೋಡ್ರಿ.
ಸಿಕ್ಕ್ರ ಚಲೋ ಆತದ ನೋಡ್ರಿ ಅಪ್ಪ, ಸಾಕಾಗ್ಯದ ನನಗ ಚಂತನ್ ತಿರ್ಗಾಡಿ.
ಹ್ಞೂ, ಹೋಗಿ ಬರ್ರಿ.
ಏ ಯವ್ವ ದೇವ್ರೇ, ಇಲ್ಲಿ ಅದಾನಲ್ಲ ಯವ್ವ, ತಿರ್ಗಾಡ್ ತಿರ್ಗಾಡ್ ಸಾಕಾಗೋಯ್ತು ನೋಡಿ ನನ್ ಕಾಲ. ಏ ಕೆಂಚು, ಏ ಕೆಂಚು, ಏ ಕೆಂಚು, ಏನು ಕೆಂಚಪ್ಪ, ನಿನಗ್ ಕಾಲಾಗ ಮುಂಜಾನೆ ಹಿಡ್ದು ತಿರ್ಗಾಡ್ ತಿರ್ಗಾಡ್ ಸಾಕಾಗ್ ಹೋಯ್ತು. ನೀ ಇದ್ರ ಇಲ್ಲಿ, ನಾ ಆ ಅಡವಿ ಹುಡುಕ್ಯಾಡ್ದ, ಇಲ್ಲಿ ಹುಡುಕ್ಯಾಡ್ದ. ನಿಂದ್ರ ಯಪ್ಪ ಒಂದ್ ಜರ ಈ ಕಡೆ ನಾ ಮಾತಾಡ್ದ ಲಕ್ಷ ಕೊಡು. ಮುಂಜಾನೆ ಚಂತನ ಕುರಿಯಾಗ ಇರ್ತೀಯಲ್ಲಿ ನೀ.
ಅಲ್ಲಕ್ಕ, ಮನಿಗೆ ಬರ್ಬೇಕಿಲ್ಲ, ಇನ್ನೊಂದ್ ತಾಸ ಆಗಿತ್ತು ಹೊತ್ತ, ಮತ್ತೇನ್ ಬಂದ್ ಬಿಡ್ತಿದ್ದೆಲ್ಲ ಮನಿ ಕಡೆ.
ಯಾವಾಗ ಬರ್ತೀಯಪ್ಪ ಮನ್ಯಾಗ ನೀ? ಮುಂಜಾನೆ 6ಕ್ಕೆ ಮನಿ ಬಿಟ್ಟೆ ಅಂದ್ರ ಮತ್ ಸಂಜೆ 7-8ಕ್ ಬರವ, ನಮ್ಗೇನ್ ಬರೋದತ್ತ ಆ ಟೈಮ?
ಏನ್ ಮಾಡೋದವ, ಹೊಲ್ದಾಗಿರೋರು ದನ ಕರ ಉಪವಾಸ ಕೇಳಾರ್ದಕ್ಕ ಮಳಿ ಇಲ್ಲ, ಹಿಂಗಾಗಿ ತಿರ್ಗಾಡ್ಕೊ ಹಿಂಗ್ ಬಂದಿ ಅಲ್ಲ ಬಾಳ ದಿನಕ್ಕ ಯಾಕ?
ಏನ್ ಮಾಡ್ತಿ ತಮ್ಮ, ನಿನ್ ಬಲ್ಲೆ ಕೆಲಸದ ಅದಕ್ ಬಂದೀನಿ.
ನನ್ನ ಬಲ್ಲಿ ಅಲ್ಲ ಅಕ್ಕ, ತಾಯಿ ತಂದೆ ಸತ್ತು 20 ವರ್ಷ ಆಯ್ತು. ನನ್ನ ಕೈಲೇ ನಾನೇ ಅಡಿಗೆ ಮಾಡ್ಕೊಂತಿತ್ತೀನಿ.
ಹೌದು.
ಒಂದಿನ ಮಾವ್ ಕೇಳ್ದಿವೋ ಅಥವಾ ನೀ ಕೇಳ್ದಿವೋ ತಮ್ ಹೆಂಗ್ ಅದಾನ ಅಂತೇಳಿ. ಇದೇ ಪರಿಸ್ಥಿತಿ ಮತ್ತೇನೈತ್ ನಂದು? ಹೊತ್ತು ಹೊಂಟ್ರ ಕುರಿ ಕೈದು, ಹೊತ್ತು ಹೊಂಟ್ರ ಒಯ್ದು ಗುಡಿಸಲ ಹಾಕೋದು, ಮಲ್ಕೊಳ್ಳೋದು, ಕಳ್ಳ ಬಳ್ಳಿ ಅದನಂತದ್ದು ಎಲ್ಲಾನು ಮರ್ತು ಸುಮ್ ಒಂದು ಕುರಿ ಆಸರೆ ಹಿಡ್ಕೊಂಡು ಹೊಂಟೀನಿ. ನೀ ಆರಾಮದಿ ಇಲ್ಲ?
ನಾ ಏನ್ ಬಿಡಪ್ಪ, ಚೊಲೋನೇ ಇದ್ದೀನಿ. ನಿಮ್ಮ ಮಾಮ ಮನಾರ್ ಚೊಲೋನೇ ಇಟ್ಟಾನ. ನಂದು ಕಳ್ ನೋಡಪ್ಪ, ಎಟ್ಟೆ ನನ್ನ ಬೆನ್ನಿಗೆ ಬಿದ್ದು ತಮ್ಮ ಇದ್ದಿದಿ, ಜೀವ ಕೇಳಲ್ದು. ಪಟ್ಟಿಗಿನು ಬಾಳ ಅನುಲ್ ಆಲಕತ್ತಿ ತಮ್ಮ, ಹ್ಯಾಂಗ್ ಮಾಡೋದತ್ತೇಳಿ ಅದಕ್ಕೆ ವಿಚಾರ ಮಾಡ್ಬೇಕಂತ ಹೇಳಿ ಬಂದಿನಿ ನಿನ್ನ ಬಲ್ಲಿ.
ಏನ್ ವಿಚಾರ ಮಾಡಾಕ್ ಏನೈತಕ್ಕ, ದೇವ್ರ ತಂದ ಟೈಮ. ಸಣ್ಣವ್ರಿದ್ದಾಳಗ ತಾಯಿ ತಂದೆ ಕಳ್ಕೊಂಡು ಈ ವಿದ್ಯಾ ಬುದ್ಧಿ ಅಂತ ಯಾರು ಕಲ್ಸೋರಲ್ಲ. ತಾಯಿ ತಂದೆ ಹೇಳೋ ವಿದ್ಯಾ ಬುದ್ಧಿನೇ ಐತಿ ಇದು. ಹಿಂಗಂತ ಸಾಗಸ್ಕೊತ ಹೊಂಟಿನಿ, ಹೊಂಟದ. ಯಾಕೆ ಚಿಂತೆ ಮಾಡ್ತಿ? ನಿನಗೆ ಏನಾರ ಕಮ್ಮ ಕಸ್ತಿ ಬಿತ್ತಂದ್ರ ನಾ ಕುರಿ ಮಾರಿ ತಂದು ಕೊಟ್ಟಿರ್ತೀನಿ, ತಲೆ ಕೆಡಿಸ್ಕೋಬೇಡ. ನಡಿ ನಡಿ ಹೋಗುಣ ಮನಿ ಕಡೆ.
ಯಪ್ಪ, ನನಗೇನ್ ಕಮ್ಮಿ ಇಲ್ಲ ಬಿಡಪ್ಪ, ನಿಮ್ಮ ಮಾಮ ಎಲ್ಲಾ ರೀತಿಯಿಂದ ಚಲೋ ಇಟ್ಟಾನ. ಏನ್ ಮಾಡ್ತಿ ತಮ್ಮ, ಅವ್ವ ಹಡದ್ ಬಿಟ್ಟು ಹೋದಳು ಇಬ್ಬರಿಗೆ. ಯಾರ ಈಗ ನನಗ್ ನೀನು, ನಿನಗ್ ನಾನು. ನಿನ್ ಹೊಟ್ಟಿ ಬೆನ್ನ ನೋಡ್ಕೊಳ್ಳೋ ಸಂಬಂಧ ನನ್ನ ಮಗಳಿಗೆ ಕೊಡ್ಬೇಕಂತೇಳಿ ಒಂದ್ ನಿರ್ಧಾರ ಮಾಡೀನಪ್ಪ.
ಹಾ ಅಕ್ಕ, ಅದೇನ ಅಂತಾರಲ್ಲ ಅರ್ಥ, ಕಟಕನ ಕೈಯಾಗ ಒಯ್ದು ಏನ ಕುರಿ ಕೊಟ್ಟಿರತ್ ಹಂಗ.
ನಿನಗ್ ಹೊಟ್ಟಿ ಬೆನ್ನ ನೋಡ್ಬೇಕಲ್ಲ.
ನಿನ್ನ ಮಗಳು ಸಾಲಿ ಕಲ್ತಕ್ಕಿ, ನನ್ನಂತ ಕುರಿ ಕೈಯವನ್ನ ಮಾಡ್ಕೊಂಡು ಏನ್ ಸುಖ ಉಣ್ತಾಳಕ್ಕ, ಏನ್ ಸುಖ ಉಣ್ತಾಳ?
ತಮ್ಮ, ಈ ಮಾತ್ ಅಲ್ಲಕ್ ಹೋಗ್ಬೇಡ. ನನ್ನ ಮಗಳು ನಾ ಹೇಳ್ದಂಗ್ ಕೇಳ್ತಾಳ. ನೀ ಅದು ತಲೆಂದ ವಿಚಾರ, ನೀ ಅದು ತೆಗೆದ್ ಹಾಕ್ ನೀ ಅಂತದು.
ನೋಡಕ್ಕ, ಬಂಗಾರ ಅಂತ ಹುಡುಗಿನ ತಂದು ನನ್ನ ಮನ್ಯಾಗ ಕೊಡೋದಕ್ಕಿಂತನು ಮಾವನ್ನ ನಿನ್ನ ಹುಡುಗಿನ ನಾಲ್ಕು ಮಂದಿನ ಕೇಳಿ ಮಾಡಿ ನೋಡು. ನೀ ಹೇಳಿದ ಮಾತಿಗೆ ನಾನು ಯಾವಾಗ್ಲೂ ಮೀರವಲ್ಲ. ಜರ ವಿಚಾರ ಮಾಡ್ಕೊಂಡು ಹ್ಞೂ ಅಂದ್ರ ನನಗೆ ಹೇಳಕ್ಕ, ಇಲ್ಲಾಂದ್ರೆ ಹಿಂಗ ಇರ್ತೀನಿ. ಏನ್ ಆಕೈತಿ ನಾನು ನಾಲ್ಕು ತಪ್ಪದ
ನೀ ತಿಳ್ಕೊಂಡಾಗ ಅಟ್ ಸುಲಭ ಅಲ್ಲ ಮಾತಲ್ಲ ತಮ್ಮ ಇದು.
ಇರ್ಲಿ.
ಎಟ್ಟೆ ಅಲ್ಲಿ ನಾ ಹಾಕಿದ್ದೀನಿ, ನೀ ಬೆನ್ನಿಗ್ ಬಿದ್ದು ತಮ್ಮ ಇದ್ದಿದಿ. ನನ್ನ ಮಗಳು ಕೊಟ್ರ ನಂದು ನಿನ್ ಮ್ಯಾಗ ನೆದರ, ನಿಂದು ನನ್ನ ಮ್ಯಾಗ ನೆದರ. ನನ್ನ ಮಗಳಿಗೆ ನೀ ಆಸರ ಇರವ. ಎಲ್ಲಾ ರೀತಿ ಒಂದ್ ಕಳ್ಳು ಒಂದ್ ಬೆಳೆ ಆಗಿ ಹೋತತ್ತಮ್ಮ, ನೀ ವಿಚಾರ ಮಾಡ್ಬೇಡ. ಇದೆಲ್ಲ ಏನ್ ಮಾಡಿದ್ರ ಹೊರಗಿನ ಮಂದಿಗೆ ಹೋದ್ರ ಏನ್ ಲಾಭ ಆದ್ರ ಏನ್ ಬರ್ತತಮ್ಮ? ನೀನ್ ನೋಡ್ತಾರ ಅನ್ನೋದು ಗ್ಯಾರಂಟಿ ಏನದ?
ಏನು ಹೋಗಲ್ಲಕ್ಕ, ಅದೇ ಇರ್ತೈತಿ, ಆಸ್ತಿ ಐತಿ, ಇದೇಟ್ ಐತಿ, ಮಾಡ್ಕೊಂಡ್ ಹೊಂಟಿ ನಂಗೆ. ನಿನ್ನ ಕಳ್ಳ ಕರಗದಂಗ ಮಾವನ ಕಳ್ಳ ಕರಗ್ಬೇಕಲ್ಲ. ಎಟ್ಟೇ ಆಗಲಿ ನಂದು ನಿಂದು ಸಂಬಂಧ ಐತಿ. ಹಿಂಗಾಗಿ ಮಾವನ್ನ ಮತ್ ನಿನ್ನ ಮಗಳನ್ನ ಕರ್ಕೊಂಬಂದು ನನ್ನ ಪರಿಸ್ಥಿತಿ ಏನೈತಿ ಅವ್ರ ಕಣ್ಣಾರೆ ತೋರ್ಸಿ ನಿಮ್ಮ ಮಗಳು ಕೊಡು.
ತಮ್ಮ ನೀ ಇದು ತಿಳ್ಕೊಬೇಡ, ನನ್ನ ಮನಿ ನನ್ನ ಕೈಯಾಗದ. ನನ್ನ ಗಂಡ ನಾ ಹೇಳ್ದಂಗ ಕೇಳ್ತಾಳ, ಕೇಳ್ತಾನ, ಮಗಳೂನು ನಾ ಹೇಳ್ದಂಗ ಕೇಳ್ತಾಳ. ನೀ ಅದ್ ವಿಚಾರ ತೆಗಿಬೇಡ ನೀ. ನಾ ಹೇಳ್ದಂಗ ನೀ ಕೇಳು ತಮ್ಮ. ನನ್ನ ಮನಿ ನನ್ನ ಕೈಯಾಗದ, ಅದ್ರ ವಿಚಾರ ಬಿಡು ನೀ. ನನ್ನ ಗಂಡ ನನ್ನ ಮಗಳು ನಾ ಹೇಳ್ದಂಗ ಕೇಳ್ತಾರ ತಮ್ಮ, ನೀ ಯಾಕದ ವಿಚಾರ ತಲಿ ಕೆಡ್ಸೊಳಕ್ ಹೋಗ್ಲಕತ್ತಿ?
ಆಯ್ತಕ್ಕ, ನೀ ಹೇಳ್ದಂಗೆ ಒಪ್ಕೋತೀನಿ. ಮಾವನ್ನ ನಿನ್ನ ಮಗಳನ್ನ ನಾಳೆನೈತಿ ಬಾ, ಕರ್ಕೊಂಡು ಮಾತಾಡೋನು. ಆಯ್ತಾಯ್ತು ನಡಿ, ನೀನು ಭಾಳ ತನ ಐತಿ ಬಂದು ಕುರಿ ನೀರು ಕುಡ್ಸ್ಕೊಂಡು ನಾನು ಮನೆ ಕಡೆ ಬರ್ತೀನಿ. ಇವತ್ತು ಹೋಗ್ಬೇಡ, ನಾಳೆಗೆ ಹೋಗಾಕತ್ತಿ.
ಇಲ್ಲ ಯಾಕಲ್ಲ, ನೀ ಜಲ್ದಿ ಹೊಳಸ್ಕೊಂಡ್ ಬಾಯಪ್ಪ, ಮನಿಗ್ ಹೋಗೋಣಂತ.
ಬರ್ತೀನಿ ನಡಿ ಅಕ್ಕ, ಬಂದೆ.
ಆಯ್ತು.
ಅರ್ರ ಎಂಗಲ್ ಕಟ್ಟ
ಯವ್ವ, ನನ್ನ ತಂದೆ ತಾಯಿ ಇದ್ದಾಗ ಬರೇ ಒಂದ್ 5-6 ಕುರಿ ಇಷ್ಟೇ ಇದ್ದು. ನಮ್ಮ ತಮ್ಮ, ನಮ್ಮ ಅಪ್ಪ, ನಮ್ಮ ಅವ್ವ, ನಮ್ಮ ತಮ್ಮಗ 30 ಎಕರೆ ಹೊಲ ಇಟ್ಟು 5-6 ಕುರಿ ಬಿಟ್ಟು ಹೋದ್ರು. ನಮ್ಮ ತಮ್ಮ ಹಗಲ ರಾತ್ರಿ ದುಡ್ದು 50, 60, 70, 100 ಗಟ್ಲೆ ಕುರಿ ಮಾಡ್ತು. ಎಟ್ರ ಹೇರಣ ಆತದೇವ ನನ್ನ ತಮ್ಮ. ಏನಿಲ್ಲ, ನನ್ನ ಮಗಳಿಗೆ ಒಟ್ಟು ನನ್ನ ತಮ್ಮ ಕಟ್ಟ ವ್ಯವಸ್ಥೆ ಮಾಡ್ತೀನಿ. ನಮ್ಮ ತಮ್ಮ ಏನು ಚಂತನ ಅಡವಿ ಗಿಡ ತಿರ್ಗಾಡ್ಕೋತಾನ, ಸಂಜೆಕ್ ಮನಿಗೆ ಬರ್ತಾನ. ಎಟ್ಟಾದ್ರ ನನ್ನ ಮಗಳೇ ಸುಖದಾಗಿರಕ್ಕೆಲ್ಲ ಮನ್ಯಾಗ ಕೂತ್ ರಾಣಿ ಹಂಗ. ಏನೇ ಮಾಡಿ ಒಟ್ಟು ನನ್ನ ತಮ್ಮ ಒಪ್ಪಿಸೇ ಬಿಡ್ಬೇಕು ಇವತ್ತು.
ಅಲ್ಲ, ನಾವ್ ಎಷ್ಟ್ ದಿನ ಹಿಂಗ್ ಕದ್ದು ಮುಚ್ಚಿ ಕದ್ದು ಮುಚ್ಚಿ ಹಿಂಗ್ ಕೂಡುದು, ಬಂದ್ ಮಾತಾಡೋದು, ಸಂಡೆಕೊಮ್ಮೆ ಬರ್ತೀವಿ, ಮಾತಾಡ್ತೀವಿ, ಹೋಗ್ತೀವಿ. ಮತ್ ಹಿಂಗ್ ಮಾಡಿದ್ರ ಹೆಂಗ? ನಮ್ಮ ಅವ್ವರಿಗೆ ಮನ್ಯಾಗ ಗೊತ್ತಾತಂದ್ರ ನಮ್ಮ ಅವ್ವಂದೇ ನನಗ್ ಭಾಳ ಚಿಂತಿ ಮನ್ಯಾಗ. ನೀನು ಮೊನ್ನೆ ಫೋನ್ ಹಚ್ಚಿದ್ದಲ್ಲ, ಅದಕ್ಕ ಅವ್ವ ಫೋನ್ ತಗೊಂಡಾಳದು. ಅವ್ವ ತೊಗೊಂಡ್ ಮಾತಾಡೋಣ, ಅವ್ವನ್ ದನಿ ಕಣ್ ಈಗ ಫೋನ್ ಕಟ್ ಮಾಡ್ಬಿಟ್ಟಿದ್ ನೋಡು.
ಈಗ ಗೊತ್ತಾಗ್ಯದ ಮನ್ಯಾಗ ಎಲ್ಲರಿಗೆ.
ಗೊತ್ತಾಗೈತಿ ಈಗ ಮನ್ಯಾಗ. ಅಪ್ಪಂದ್ ಒಟ್ಟೆ ಟೆನ್ಷನ್ ಇಲ್ಲ ನನಗ, ಬರೀ ಅವ್ವಂದ್ ಅಷ್ಟೇ ಟೆನ್ಷನ್ ನನಗ.
ಈ ಸಂಡೆಕೊಮ್ಮೆ ಇಟ್ಟು ಬಾ, ಸುಮ್ಮನೆ ಎಂಜಾಯ್ ಮಾಡಮ್ಮ, ಮಾಡಿ ಮಾಡಿ ಹೋಗ್.
ಅದೇ ಟೆನ್ಷನ್. ಯಾರೇ ನೋಡಿದ್ರ ಏನ್ರೆ ಮಾಡಿದ್ರ ಏನ್ ಮಾಡೋದು ಹೇಳಿ ನೋಡುನು.
ಏನಾಗಲ್ಲ, ಅಂಜ್ಲಕ್ ಹೋಗ್ಬೇಡಿ.
ಇವಂದರೆ ಬರೋಬ್ಬರಿ ಆಯ್ತು ತಮ್ಮಂದು. ಮೊದಲು ನನ್ನ ಮಗಳು ಏನ ಸುದ್ದಿಲ್ಲ, ಆಕಿ ಸುದ್ದಿಗೆ ತರಬೇಕು. ಎಲ್ಲಿ ಹೋಗ್ಯಾಳೋ, ಯಾ ಮತ್ತೆ ಅವನ ಜೋಡಿ ಅಂತ ಕೂತಾಳೋ ಗೊತ್ತಿಲ್ಲ. ಫೋನ್ ಹಚ್ತೀನಿ ಆಕಿ.
ಸರಿ, ಯಾರ್ದು? ಎತ್ತ ಎತ್ತ ಎತ್ತು ಎತ್ತ
ಯವ್ವ, ನಮ್ಮ ಅವ್ವ ಅದಾಳ.
ಏನಂತಾರೆ? ಎತ್ತು ಎತ್ತು ಕೇಳು.
ನೋಡ್, ಎಲ್ರಿ ಅದಾಳೇನ್ ನೋಡು, ಬಂದಾಳೇನು.
ಇಲ್ಲಿ ಎಲ್ಲಿ? ಇಲ್ಲಿ ಎತ್ತು ಫೋನ್ ಎತ್ತು. ಯಾರ್ದು?
ಯವ್ವ, ನಮ್ಮ ಅವ್ವ ಅದಾಳ.
ಇಲ್ಲಿ ಎತ್ತು.
ಹಲೋ.
ಎಲ್ಲಿದ್ದೆ ನಿನ್ ಬಾಯ ಮಣ್ಣು?
ಅವ್ವ, ಇಲ್ಲೇ ಇದ್ದೀನಿ.
ಎಲ್ಲಿದ್ದು ಸುಡಗಾಡದಾಗ ಹೊರಗಿಂದ ಅವಾಜ್ ಕೇಳಿಸ್ಲಕತ್ತದಲ್ಲ, ಯಾ ಮತ್ತ ಅವನ ಬಲ್ಲೆ ಕಲ್ತಿದ್ದೇನು ಹೋಗಿ?
ಇಲ್ಲವ್ವ, ಇಲ್ಲೇ
ಒಟ್ ಬರೇ ನಾವ್ ಹೊರಗ್ ಹೋಗೋದು ಹೊಟ್ಟೆ ಕಾಯ್ತೀನಿ, ಪಟ್ನ ಹಾರ್ತಾಳ ನೋಡು ಹೊರಗ.
ಸಂಡಸ್ ಬಂದೀನಿ. ಇಲ್ಲವ್ವ, ಸಂಡಸ್ ಬಂದೀನಿ ಇಲ್ಲೇ.
ಒಂದೇ ಸುಳ್ಳು ಹೇಳ್ದೆ ನೀನ್ ಖಲಾಸ ಮಾಡ್ತೀನಿ.
ಇಲ್ಲ ಇಲ್ಲ, ಸಂಡಸ್ ಬಂದಿಲ್ಲವ್ವ.
ಮತ್ತ ಸಂಡಸ್ಕೊಂಡ್ರೆ ಇಟ್ಟಾಕ ಉಗುಳ್ ನುಂಗ್ಲಕತ್ತಿದ್, ಹೆದರ್ ಹೆದರ್ ಎಟ್ ಹೆದರ್ಲಕತ್ತೀವಲ್ಲ.
ಇಲ್ಲವ್ವ, ನೀರಡ್ಸಿ ಭಾಳ ಆಗೈತವ.
ಯಾ ಸಂಡಸ್ಕೊಂಡ್ರೆ ನೀರ್ ಹಡ್ಸಿ ಆಗ್ತದ?
ಇಲ್ಲವ್ವ, ನೀರ್ ಬೇಕು, ಚರ್ಗಿ ತಳ ಬಿತ್ತು, ನೀರ್ ಕುಡಿಬೇಕನ್ನತ್ತೀನಿ, ನೀರಿಲ್ಲ.
ಎಟ್ರ ನೆವ ಮಾಡ್ತಿ ಏನ್ ಸುದ್ದಿ? ಬಾ ಮಗಳ ಮನಿ ಬಾ ನೀ.
ಬಂದೆ ಬಂದೆ ಈಗ.
ಯಾಕೆ ಏನಾಗ್ಯದ?
ಯವ್ವ, ನಮ್ಮವ್ವ ಫೋನ್ ಹಚ್ಚಾಳ ಈಗ.
ಹ್ಮ್.
ಕಾಲಕ್ ಮವ್ವ ಬರ್ತಾಳ, ನಾ ಹೋಗ್ತೀನಿ. ಯವ್ವ, ಮತ್ತೆ ಹಚ್ಚಿದ್ಲು ಯವ್ವ.
ಎತ್ ಎತ್ ಎತ್, ಅದಕ್ಕೇನಾತ ನೋಡಮ್, ಎತ್ತು.
ನಮ್ಮ ಅವ್ವ ರೀ.
ಎತ್ ಎತ್.
ಹಲೋವ.
ಕಟ್ಟ್ಯಾಕ ಮಾಡ್ಲಕತ್ತಿದೆ?
ಇಲ್ಲವ್ವ, ಬರಾಕತ್ತಿದ್ದೆ, ಸಂಡಸ್ ಮುಗೀತು ಬಂದೆ.
ನೀ ಏನು ನೆವ ಹೇಳಂಗಿಲ್ಲ. ಬಾ ಮಗಳ ನೀ ಮನಿಗ್ ಹೊತ್ತು ಹೊಂಟ್ರೆ ನಿನಗ ನಾ ನಮ್ ತಮ್ಮ ಕಟ್ಟಕಿದ್ದೀನಿ, ನಿನಗ ಲಗ್ನ ಮಾಡಾಕಿದ್ದೀನಿ.
ನಾ ಮದ್ವೆ ಆಗಲ್ಲವ್ವ.
ಎಟ್ರ ಸುಳ್ಳು ಹೇಳೋದು, ಎಟ್ರ ನನಗ ಕಣ್ಣಾಗ ಮಣ್ಣು ತುಂಬದು ಹಾರದು ಮಾಡ್ಲಕತ್ತಿದಿ. ನನಗ ಮಿಕ್ಕ್ಯದ, ನಿನಗ ಎಲ್ಲಿ ಹಂಪ್ ಹರಿಬೇಕ್ ಹರಿತೀನಿ. ನಮ್ ತಮ್ಮನ ಬಲಿ ಬಂದಿನಿ, ಹೊತ್ತು ಹೊಂಟ್ರೆ ನೀ ಲಗ್ನ ಮಾಡ್ತೀನಿ ಮಗಳ.
ಆಯ್ತು ವೈ, ಸದ್ಯ ಬಂದೆ.
ಬಾ, ಎಲ್ಲಿ ಇರ್ಲಿಕ್ಕ ನಾನೇ ಬರ್ಬೇಕಾಗ್ತದ, ಅಲ್ಲಿ ಹುಡ್ಡಿ ಕೆಡ್ಕೊಂಡ್ ಬರ್ತೀನಿ.
ಇಲ್ಲವ್ವ, ಬಂದೆ ಬಂದೆ.
ಅವನ ಸಿಕ್ಕ್ರ ಅವನಿಗೂ ಹೊಳಸೆಟ್ ಹೊಡಿತೀನಿ, ನಿನಗ ಹೊಡಿತೀನಿ ಅಲ್ಲಿ.
ಯವ್ವ, ನಾ ಯಾರ ಸಂಗಟು ಇಲ್ಲವ್ವ, ನಾ ಸಂಡಸ್ ಬಂದೀನಿ.
ಬಾ ಸೀದಾ ಮನಿಗ್ ಹೇಳ್ತೀನಿ ನಾ ಹೀಗೆ.
ಹಾ ಅವ್ವ, ಬಂದೆ.
ಯಾಕೆ?
ಅವ ಯಾರು ಅಲ್ಲ, ನಮ್ಮ ಅವ್ವನ್ ತಮ್ಮ. ಬರೀ ಕುರಿ ಕಾಯ್ಕೊತ ಹೊಲ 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 ತಿರುಗಾಡಿ ತಂಗೂರ್ ರೊಟ್ಟಿ ಅದು ಹಾಲಾಕಿ ಇದು ಹಾಲಾಕಿ ಕಿಚಕಿ ಮಾಡಿ ತಿಂದು ಹೊಟ್ಟೆ ತುಂಬಿಸ್ಕೊಂಡು ಕುರಿ ಕಾಯ್ತಾನ.
ಆ ಶ್ರೀಮಂತನ.
ಅಲ್ಲೇ ಮಾಡಿ ಶ್ರೀಮಂತ, ಅವೇ 100 ಕುರಿ, 120 ಕುರಿ.
ನಾವು ಅವನು ಎಲ್ಲ ಕೈ ನನಗೆ ಹೊಟ್ಟೆ.
ನನಗ ಅವನಿಗೆ ಮದ್ವೆ ಆಗಕ್ಕೆ ಇಷ್ಟ ಇಲ್ಲ, ನಾನು ನಿನ್ನ ಮದ್ವೆ ಆಗಕ್ಕೆ.
ಏ ಸುಮ್ ನೀ ಸುಮ್ ಕುಂಡ್ರಿ, ನಾವು ಎಲ್ಲ ಕಣ್ಣ ಕಟ್ತೀನಿ.
ಅವನಿಗೆ ಕರ್ದು ಏನ್ ಮಾಡ್ತಿ?
ಹಾ, ಮತ್ತೆ ಏ ಸುಮ್ ಕುಂಡ್ರಿ, ಯಾವ ತೋರ್ಸ್ಬೇಡಿ ನನಗ.
ನೀ ಬೇಡ್ಕೋಬೇಕಂತ ಏನ್ ಕರ್ದು? ನಮ್ಮ ಅವ್ವ ಬಿಡುದಿಲ್ಲ ಈಗ, ನಮ್ಮ ಅವ್ವ ಏನು ಹೇಳಿ ಹೇಳಿ.
ಏ ನಿಮ್ಮ ಅವ್ವ ಏನ್ ಹೇಳಿ ಬಾ, ಅವ್ನು ತೋರ್ಸಕ್ ನನಗ ಎಲ್ಲ ನಾವು
ನೀ ಇಲ್ಲ ಹೋದ ನನ್ ಜೊತೆ.
ಬಾ ಜಲ್ದಿ, ಕಾಲ್ ಕಿತ್ತಲಾಗ್ಯಾವಲ್ಲ. ಏನ ಆತಾರಲ್ಲ, ಚಿತ್ತ ಚಿಪಾಟಿ ಮೇಲೆ ದ್ಯಾಸ್ ಗೆಣನ ಮೇಲೆ ಅಂದಂಗ ಎಷ್ಟ್ ಮೆಲ್ಲಕ್ ನಡಿತಾಳ ನೋಡು.
ನೀನು ಅಪ್ಪ ಇಲ್ಲಾರ್ದಾಗ ಅವ್ನ ಮನಿ ಒಯ್ದು ಸೇರ್ಸ್ಲಿಕ್ ನಿಂತಿದ್ ನನಗ. ನನ್ ಮದ್ವಿ ಇಷ್ಟ ಇಲ್ಲ ಅಂದ್ರೆ ಎದಕ್ ಅವ್ನ ಮನಿ ಸೇರ್ಸ್ಲಿಕತ್ತಿದ್ ನನಗ್ ನೀನು?
ಮತ್ತ ಅವನಿ ಮಾಡ್ಕೊಲಾರ್ದೆ ಮತ್ತ ಯಾವ ಕರೆ ಎಂತವ್ ಕರೆ ತಗೊಂಡ್ ಓಡ್ ಹೋಗ್ಬೇಕಂತ ಮಾಡಿದಿ.
ನಾ ಅಂದಿನೇನು ತೊಗೊಂಡ್ ಓಡೋತೀನಂತ? ಅಪ್ಪ ಇಲ್ಲಾರ್ದ ಭಾಳ ಕಾರ್ಬಾರ್ ಮಾಡ್ಲಿಕತ್ತೀಯವ್ವ ನೀನು. ಅಪ್ಪ ಬಂದ್ರ ನಾ ಬಿಡುದೇ ಇಲ್ಲ ನಿನಗ.
ನಿಮ್ಮ ಅಪ್ಪ ಏನ್ ಮಾಡ್ತಾನ? ಮೊದಲ ಅದಕ್ಕ ಹರದಕ್ಕೆ ಕಳ್ಸತ್ ಹೇಳ್ಯಾನ ನಿಮ್ಮ ಅಪ್ಪ.
ಅಂದಿಲ್ಲ ಅಪ್ಪ.
ಹಾ, ಅಂದಿಲ್ಲ ಅಪ್ಪ. ಅಪ್ಪ ಅಂದಿಲ್ಲ, ಆಕಿ ಮಾಡ್ತಾಳ ಮಗಳು. ಅವಂದ್ ಸಲಿಗೆದಿಂದ ಮಾಡ್ಲಕತ್ತಿದೀನಿ ದಿಮಾಕ.
ಬಾ ಹಿಂದ ಎಷ್ಟ್ ಕಾಲ್ ಎಳದ ಬಿಡ್ತಿ.
ಅವ್ವ ಇಂಥ ಮನಿ ಅವ್ವ ನೋಡಲ್ಲಿ ಚೇಳೋದು ಹಾಯವದು ಎಂತದ್ ಏನು ಗೊತ್ತಾಗೋಲ್ಲ. ಮನಿ ನೋಡಲ್ಲಿ ಎಷ್ಟ್ ಹೊಲ್ಸದು. ಇಂಥ ಮನ್ಯಾಗ ನೋಡಲ್ಲಿ
ನೀನು ಸೊಕ್ಕ ಮುರಿಬೇಕಾದ್ರೆ ಇಲ್ಲೇ ಬಾಳ್ಬೇಕು ನೀ.
ಇಲ್ಲೆಲ್ಲಾ ನೀರ್ ಎಲ್ಲಿದ್ ಕುಡಿತಾರೋ ಎಲ್ಲಿದಿಲ್ಲೋ. ನನಗರೆ ಅಪ್ಪ ಈಸಿನ ಫಿಲ್ಟರ್ ನೀರ್ ತಂದ್ ಕೊಟ್ಟಾನ.
ಫಿಲ್ಟರ್ ನೀರ ಮಾಡ್ತಾನ ಬಾ ನಿಮ್ಮ ಅಪ್ಪ ಇಲ್ಲಿ ನಡಿ.
ಈ ನೋಡವ ಎಷ್ಟ್ ಹೊಲಸದವ ಮನಿ. ಬ್ಯಾಡ್ ಬಾವ, ನಾ ಹೋಗ್ತೇನ್ ಬಾ, ಮನಿಗ್ ಹೋಗು ನಡಿ.
ನೀನು ಹೊಡೆದ್ ನಿನ್ಗ ಇಲ್ಲೇ ಮಾಡ್ಲಕತ್ತಿದೀನಿ. ಎಷ್ಟು ಸಾಕಾದ ನಿನ್ ಕಾಲ ನನಗ, ಜೀವ ತಿಂದ್ ಸಾಕಾಗ್ಯದ ನನಗ, ನಡಿ ಸಾಕಾಗ್ಯದ.
ಬ್ಯಾಡವ ಇದು.
ಇರೋದು ಒಬ್ಬಾಕಿ ಮಗಳ ಹೇಳಿ ಚಂದ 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 ಅಂತೇಳಿ ಬೆಳೆಸಿದೆವು. ಪ್ಯಾಶನ್ ಮಾಡೋದು ಇದು ಮಾಡೋದು ತಿರುಗಾಡೋದು ಮಾಡಿ ಎಲ್ಲ ಒಬ್ರು ಸಹಿತ ಕಾಳಿಟ್ಟಿ. ನೀ ಅಂತಕಿಲ್ಲ, ಎಲ್ಲ ಇಡೀ ಊರ್ ಮಂದಿ ಎಲ್ಲ ಹಂಗಳ ಹಿಂಗಳ ಅನ್ನೋದು ಬಂದ್ ವರ ಸಹಿತ ಕ್ಯಾನ್ಸಲ್ ಮಾಡಿ ಕಳ್ಸೋದು ಮಂದಿ. ಇಂಥರ್ದಾಗ ಯಾರು ವರ ಸಹಿತ ಬಂದ್ ನೀನ್ ಮಾಡ್ಕೊಳಕ್ ತಯಾರಿಲ್ಲ. ಗತಿ ಏನದ ನಿನಗ? ಅದಕ್ಕೆ ನಮ್ ತಮ್ಮ ತಂದು ಕಟ್ಲಿಕತ್ತಿ ನಿನಗ. ನೀ ಚಂದ ಇದ್ದೆ ಅಂದ್ರ ಇಂಥದ್ ಬರ್ತದ?
ಈಗ ಪ್ಯಾಶನ್ ಮಾಡೋದ್ ತಪ್ಪೇನ್ ಹೇಳವ್ವ?
ಇರ್ಲವ ಮಾಡ್ರಿ. ಇಟ್ಟು ಈ ನಮ್ನಿ ತಿರುಗಾಡಿದ್ರ ಒಳ್ಳೆ ಮಕ್ಳು ಇದ್ರುನು ಜನರಿಗೆ ಕೆಟ್ಟ ಅನಿಸಿ ಬಿಡ್ತದ. ಮಕ್ಳು ಹೆಣ್ಮಕ್ಳು ಎಟ್ಟಿರ್ಬೇಕು, ತಾಗಿ ಬಾಗಿ ಇದ್ರೆ ಹೆಣ್ಮಕ್ಳ ಅತ್ತಾರ. ಫ್ಯಾಷನ್ ಮಾಡ್ತೇವ ನಾನು ಎಲ್ಲಾನು ತರ್ಕೊಂಡ್ ತಿರುಗಾಡೋದ್ರ ಅಲ್ಲದು. ಹೆಣ್ಮಕ್ಳ ರೀತಿ ಎಲ್ಲ ನೀವು ಚಲೋ ಇದ್ರು ನಿಮ್ ಕ್ಯಾರೆಕ್ಟರ್ ಸುಮಾರ ಆತಾರ ಮಂದಿ. ಹೇಳೋದು ಕೇಳ್ತದಲ್ಲ, ತಿಳಿತದಿಲ್ಲ ಒಂದ್ ಜರ. ಸಾಕ ಹೋಗ್ಯದ ನನಗ. ಏನ್ ವಿಚಾರ ಮಾಡಬೇಡ, ತಮ್ಮಗ ಕಟ್ತೀನಿ, ಚಂದ ಮಾಡ್ಕೊಂಡ್ ಬಾಳೆ ಮಾಡ್ಕೊಂಡ್ ಇರುನಿ. ನಿನಗೇನ್ ಇಲ್ಲಿ ಅನ್ನೋದು ಏನ್ ದುಡ್ಡಿಗೆ ಹಸ್ತಾನವ ನಿನಗ? ಚಂದ ಆರಾಮ್ ಕುಂದ್ರ, ನಾಲ್ಕು ರೊಟ್ಟಿ ಬಡ್ರಿಕೆ ಅವನಿಗೆ ಕೊಟ್ಟಿಗೆ ಆರಾಮ್ ಉಂಡಿಕೆ ಕುಂದ್ರ ಮನ್ಯಾಗ ಹಾಲು ಹೊಡ್ಕೊತು ಗಪ್ಪಾಗು, ಕಣ್ಣೀರ್ ವರ್ಷನ್ ಗಪ್ಪಾಗು, ಚಂದ ನಕ್ಕೊತಿರು. ಈಗರೆ ಬಂದಂಗ ಕಾಣಿಸ್ತಾನ. ಕೆಂಚು, ಏ ಕೆಂಚಣ್ಣ, ಕೆಂಚು, ಏ ಕೆಂಚಣ್ಣ.
ಯಾರು ಮರ? ಇಪ್ಪು ನಮ್ಮಕ್ಕ ಬಂದಾಳಲ್ಲ ಮರ. ಬಾ ಬಾ ಅಕ್ಕ ಬಾ.
ಬಾ, ಬಿಡು ಬಿಡು.
ಬಾ ಬಾ, ಈ ಕಡೆ ಬಾ, ಈ ಕಡೆ ಬಾ.
ಬಾ ಮತ್ ಕುಂದ್ರಿಲ್ಲೇ. ಏನ್ ಮಾಡತ್ತಪ್ಪ ಮನ್ಯಾಗ?
ಅಕ್ಕ ಬಾ, ಒಳಗ್ ಬಾ. ಏನಿಲ್ಲ ಬಾ, ಏನಿಲ್ಲ ಬಾ.
ಇಲ್ಲ ಇಲ್ಲ ಇಲ್ಲ, ಕುಂದ್ರ ಅಂತ ತಗೋ. ಬಿಡಪ್ಪ ಬಿಡು ಬಿಡು, ನಾ ಎಲ್ಲ ಹೊಡಿತೀನಿ ಬಿಡು.
ಬಾ ಬಾ ಒಳಗ್ ಬಾ.
ಇಡು ಅಲ್ಲೇ ಇಡು, ಬಾ ಇಲ್ಲಿ ಕುಂದ್ರ ಬಾ, ಹೊರಗ್ ಬಾ.
ಬಂದೆ ಬಂದೆ ಅಕ್ಕ,
ಕೆಂಚು ಬಾರಪ್ಪ.
ಬಂದೆ ಬಂದೆ ಅಕ್ಕ. ಅದು ಮುಂಜಾನೆ ಗೌಡ್ರ ಮೋಟ್ರ್ ಒಂದು ಸುಟ್ಟೈತಿ, 2 ದಿನ ಆತು.
ಹ್ಮ್ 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 ಇರ್ಲಕ್ಕ.
ಹಿಂಗಾಗಿ ನೀರ ಬೋರಿನ ತಂದೇನೆ.
ಹಾ ಹಾ
ತಾಕ ಇನ್ನೊಂದಿಟ್ಟು ತುಂಬ್ಕೊಂಬರ್ತೀನಿ.
ಎಟ್ಟು ಓಡಾಡ್ತಾನ ನೋಡು ಹೆಣ್ಮಕ್ಳು ಓಡಾಡ್ದಂಗ. ಇಂಥ ಗಂಡ ಎಲ್ಲಿ ಸಿಗ್ತಿರ್ಬೇಕು ನೀನು?
ಅವ್ ಕುಡಲ್ವ, ನಾ
ತೋ ನೀರು.
ಹಾ
ಫಿಲ್ಟರ್ ನೀರ್ ಕುಡಿ. ನಾವಲ್ವಾ, ನಾ ಫಿಲ್ಟರ್ ನೀರ್ ತಂದೀನಿ.
ಏ ತಮ್ಮ, ತಂದ ತಗೋಕಿ ನೀರು ಅದ.
ಅಕ್ಕ ಚಲೋ ಅದಾವ ಬೋರಿನು.
ಇಲ್ಲ, ಆಕಿನ ಬಲ್ ಅದ ತೋ, ತಂದ ತೋ, ಇಡು ಒಯ್ದು ಮನ್ಯಾಗ ಇಟ್ ಬಾ.
ಹ್ಞೂ ಆಯ್ತು.
ನಾವಲ್ವಾ, ನಾ ಫಿಲ್ಟರ್ ನೀರ್ ತಂದೀನಿ.
ಏ ತಮ್ಮ, ತಂದ ತಗೋಕಿ ನೀರು ಅದ.
ಅಕ್ಕ ಚಲೋ ಅದಾವ ಬೋರಿನು.
ಇಲ್ಲ, ಆಕಿನ ಬಲ್ ಅದ ತೋ, ತಂದ ತೋ, ಇಡು ಒಯ್ದು ಮನ್ಯಾಗ ಇಟ್ ಬಾ.
ಹ್ಞೂ ಆಯ್ತು.
ತಮ್ಮ ಕುಂದ್ರು.
ಇರ್ಲಿ ಅಕ್ಕ.
ಏ ಕುಂದ್ರ ಯಪ್ಪ, ತಳ ಕುಂದ್ರ ಹೇಳ್ತೀನಿ.
ಶಿವ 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 ಮಾಳಿಂಗ್ರ.
ಏನಿಲ್ಲ ತಮ್ಮ, ನಂದು ಮಗಳಿಗೆ ನಿನಗ ಇಬ್ಬರಿಗೆ ಕೂಡಿಸಿ ಡಾಮ್ ಡೋಮತ ಇಡೀ ಊರಿಗೆ ಊಟ ಹಾಕಿ ಛತ್ ಹೊಡೆದು ಮನಗಂಡ ಲಗ್ನ ಮಾಡ್ಬೇಕನ್ನೋದು ರಗ್ಗಡ ಆಸೆ ಇತ್ತು.
ಏನ್ ಮಾಡ್ಬೇಕಕ್ಕ, ದೇವ್ರ ಕಾಟಲ್ಲ
ಏನ್ ಮಾಡ್ತೇಪ್ಪ, ತಂದೆ ತಾಯಿ ಒಂದಿಲ್ಲ, ಅವ್ರಿಗೆ ಮನ್ಸಿಗೆ ಕೊರಗ ಆಗ್ಬಾರ್ದು ನೋಡ್. ತಂದೆ ತಾಯಿ ಇದ್ರು ಕಲಾಸ ಆದ್ರು ನೋಡಿ ಎಷ್ಟು ಢಾಮ್ ಡೋಮ್ ಮಾಡ್ಲತ್ರ ಚಿಂತಿನ ಇಲ್ಲ ನೋಡಿ ಇವ್ರ ಇಬ್ರಿಗೆ ಅತ್ತ ಜನ ಆಡ್ಕೋಬಾರ್ದಮ್ಮ. ಅದಕ್ಕೆ ಏನ್ ಮಾಡ್ತಿ ಈಗ, ನಿನ್ ಖುಷಿದಿಂದ ಮಗಳಿಗೆ ತಂದು ತಾಲ್ ಕೈ ತಾ ಬಲಕಿನ ಕೈ ನಿನ್ ಕೈ ಕೈ ಕಲಿಸಿ ಹೋಲ್ಕತ್ತೀನಪ್ಪ. ಇದ್ರ ಮ್ಯಾಗೆ ನೀ ಚಂದಾಗಿರ್ರಿ ಇಬ್ಬರು ನೀವು. ನೋಡಪ್ಪ, ಸೇರಾರ್ ಮುಂದ್ ಸೇರ್ಲಾರ್ದಾರ ಮುಂದ ಚಂದ ಮಾಡ್ಕೊಂಡ್ ತಿನ್ನುಯಪ್ಪ. ನೀನು ಕಲ್ತ್ ಹುಡುಗ್ಯದ, ಎಲ್ಲಿ ಹೊರಗ್ ಹೋಗಿಲ್ಲ ಆಕಿನು. ಇಬ್ರು ಚಂದ ಮಾಡ್ಕೊಂಡ್ ತಿನ್ರಿ.
ಅಕ್ಕ. ನೀ ಹಾಕಿದ ಗಿರಿ ನಾ ಯಾವಾಗ ದಟ್ಟಿನಿ? ಆ ಅದ ಪರಿಸ್ಥಿತಿ ಇಟ್ಕೊಂಡ್ ಅವ್ವ ಅಪ್ಪಂದ ಅದ ಹೇಳಿ ಕಳ್ ಹಿಡ್ಕೊಂಡ್ ತಂದು ಮಗಳು ಕೊಟ್ಟು ಹೋಗಿ ಇಂಥ ಉಪಕಾರ ನಾ ಏಳೇಳು ಜನ್ಮಕ್ಕೆ ಮರ್ತೇನೆ ನಿಂದು.
ದಾಟಿಲ್ಲ ದಾಟಿಲ್ಲ.
ಇರ್ಲಿ ತಗೋ ಅಕ್ಕ, ನೀ ತಲೆ ಕಟ್ಸ್ಕೋಬೇಡ.
ಹ್ಮ್ ಹ್ಮ್ ಆಯ್ತಪ್ಪ.
ಅಕ್ಕಿನ ಮಹಾರಾಣಿ ಇಟ್ಟಂಗ ಇಡ್ತೀನಿ, ಅಕ್ಕಿನ ಮನಿ ಬಿಟ್ಟು ಹೊರಗೆ ಕಳ್ಸಂಗಿಲ್ಲ.
ಹ್ಮ್
ನಾ ಏನ ಮಾಡೋದಿದ್ರು ನನ್ನ ಕೂಲಿ ಕಾಲಿ ನನ್ನ ಕುರಿ ಗಿರಿ ನಾ ಕೈಕೋತ ಹೋಗ್ತೀನಿ.
ಹ್ಮ್
ಅಕ್ಕಿನ ಮನಿ ಬಿಟ್ಟು ಹೊರಗೆ ಹಾಕಲ್ಲಕ್ಕ, ನೀ ಏನ್ ತಲೆ ಕೆಡ್ಸ್ಕೋಬೇಡ.
ಆಯ್ತಪ್ಪ, ಚಂದ ಇದ್ರ ಸಾಕು ನನಗೆ ವಿಶ್ವಾಸ ತಮ್ಮ ನಿನ್ನ ಮ್ಯಾಗ. ಚಂದಾಗಿರ್ಯವ ಇನ್ ಮ್ಯಾಗರೆ. ಚಂದಾಗಿ ಮಾಡ್ಕೊಂಡ್ ತಿನ್ನು. ಗಳಿಗೊಮ್ಮ ಗಳಿಗೊಮ್ಮ ಭೀಮ್ಯನ್ ಧ್ಯಾನ ಇಟ್ಕೊಂಡು ಕುಂದ್ರ ಬೇಡ. ಚಂತಾನ ಬಂಗಾರ ಅಂತ ಸಂಸಾರ ಅದ, ಬಂಗಾರ ಅಂತ ಗಂಡನ ಚಂದ ಮಾಡ್ಕೊಂಡ್ ತಿನ್ನು. ಇನ್ ಮ್ಯಾಗಾರ ಕಲಿ.
ನನಗೆಲ್ಲ ಅವನ್ ಜೋಡಿ ಹೆಂಗ್ ಸಂಸಾರ ಮಾಡ್ಬೇಕನ್ನೋದು ಗೊತ್ತದ. ನೀ ಹೇಳಕ್ ಹೋಗ್ಬೇಡವ ನನಗ್. ನೀ
ಬಾಯಿ ಮುಚ್ಕೊಂಡ್ರ ಸಾವಕಾಶ ಮಾತಾಡ, ಮಾನ ಮರ್ಯಾದೆ ಎಲ್ಲ ತಕ್ಕೋಬೇಡ.
ಏನ್ ಉಳ್ದೋದತ್ ಹೇಳ್ತೀನಿ, ತಂದ್ ಗಂಟ್ ಹಾಕಿದ್ ನನಗ.
ಬಾಯಿ ಮುಚ್ಕೊಂಡ್ ಸಂಸಾರ ಮಾಡ್ಕೊಂಡ್ ತಿನ್ನು ಇನ್ ಮ್ಯಾಗಾರ.
ನಂಗೆಲ್ಲ ನನ್ ಸಂಸಾರ ಹೆಂಗ್ ಮಾಡ್ಬೇಕು ಹೆಂಗ್ ಮಾಡ್ಬೇಕು ಅನ್ನೋದೆಲ್ಲ ಗೊತ್ತದ. ನೀ ಹೋಗ್ ಮೊದ್ಲ.
ಸೇರೋರ್ ಮುಂದ್ ಸೇರ್ಲಾರ್ದವ್ರ ಮುಂದ್ ಚಂದ ಇದ್ಕೋ. ತಮ್ಮ, ಏ ಕ್ಯಾನ್ಸರಾಯ ಬಾ.
ಹೋಕ.
ನೋಡಪ್ಪ, ಆಕಿಗನು ಹೇಳಿನಿ ಕೇಳಿನಿ, ನೀನು ಚಂದಾಗಿ ಇಬ್ರು ಕೂಡಿ ಮಾಡ್ಕೊಂತೀನ್ರಿ. ಯಾಕ ನನಗ ಗಾಡಿ ಸಿಗಂಗಿಲ್ಲ, ಹೋತಿನ ಊರಿಗೆ.
ಯಾಕೆ 2 ದಿನ ನಿಂತು ಹೋಗಲ್ಲ?
ಯಪ್ಪ ಹೋತಿದ್ದು ಅದೆಲ್ಲ ನನಗ 2 ದಿನ 8 ದಿನ ಯಾಕ ತಿಂಗಳ ತನ ನಿಂದ್ರದ ಆಸೆ ಅದ. ನಿಮ್ಮ ಮಾಮ ಹೊಟ್ಟಿಗೆ ಅನ್ನೋಲಿ ಆತಂತಮ್ಮ ನನಗ, ಅದಕ್ಕಾಗಿ ಹೇಳೋದು.
4 ದಿನ ನಿಂತು ಮಾಡಿ ಹೋಗು ಅಕ್ಕ. ನನಗೂ ಗಾಡಿ ಮೋಟ್ರ್ ಏನೂ ಬರಲ್ಲ, ಮತ್ತೆ ನಿಂಗೆ ಹೋಗಕ್ಕೆ ಹೆಂಗ?
ನಾ ಅಲ್ಲಿ ತನ ನಡ್ಕೋತ ಹೋಗಿ ಆ ಕಡೆ ಹೋತೀನಿ, ಮನಾರ ಆಟೋ ರಿಕ್ಷಾ ಬರ್ತಾಕ ಕೂತ್ ಹೋತಿನ ನಾ.
ಸಿಟ್ಯಾಗ ನಡ್ದಕ್ಕೆಲ್ಲ ಇಲ್ಲಿ ಬಂದು ಹಳ್ಳ್ಯಾಗ ನಡ್ಯಾದಂದ್ರ ತ್ರಾಸ ಆಕ್ಕದ.
ಇಲ್ಲ ಇರ್ಲಪ್ಪ, ಅದೇನ್ ತಿಳ್ಕೊಂಡ್ ನಡಿಬೇಕಲ್ಲಪ್ಪ, ಏನು ಎಣ್ಣೆ ಕೊಟ್ಟಿನ ನಡ್ಕೋತಿ ಬರ್ಬೇಕಲ್ಲ, ಏನ ಅದ್ಯಾಕ ನೀ ಚಿಂತೆ ತಿಳ್ಕೊತಿ?
ಇರ್ಲಿ ಹೇಳಕ್ಕ, ನನಗೂ ಹೆಣ್ಣ ಯಾರೂ ಕೊಡ್ತಿತ್ತಿಲ್ಲ, ಕೊಟ್ಟ ದೊಡ್ಡ ಉಪಕಾರ ಮಾಡಿಟ್ಟಿ ನೋಡಕ್ಕ, ನಿನ್ನ ಕಾಲು ಹಿಡ್ತೀನಿ.
ಏ ಅಪ್ಪ ಹಂಗ್ ಮಾಡ್ಬೇಡ ಅಪ್ಪ ನೀ ತಮ್ಮ, ಇದು ಬಾಳ ವಜ್ಜೆ ಆಗ್ತದ ನನಗ.
ಇಲ್ಲ ಯಾರು ಗೋಳಕಾಕದ, ಇರ್ಲಿ.
ನೀ ಚಂದಾಗಿ ಇಬ್ರು ಮಾಡ್ಕೊಂಡ್ ತಿಂದ್ರಲ್ಲ, ನನಗ ಅದೇ ನೋಡಪ್ಪ ಉಪಕಾರ.
ಯಾಕ ಈಗಿನ ಜಗತ್ತಿನಾಗ ಹುಡುಗಿಯರು ಎಲ್ಲಾರು ಬರೀ ನೌಕರಿ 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 ಅಂತ ಹೇಳಿ ಸಾಲ್ಗಟ್ಲೆ ಕೂತವ್ರದಾರ.
ಹ್ಮ್.
ಈ ಜಗತ್ನಾಗ ಇಂಥ ಟೈಮ್ದಾಗ ನನ್ನಂತ ಕುರಿ ಕಾಯವನ್ನ ತಂದು ಮಗಳು ಕೊಟ್ಟು ಉಪಕಾರ ಕಟ್ಕೊಂಡಿ, ನೀನು ಉಪಕಾರ ಹೆಂಗ್ ಮರಿಲಕ್ಕ, ಹೆಂಗ್ ಮರಿಲಿ?
ಏ ಅದ್ಯಾಕ್ ತಿಳ್ಕೊತೇಪ್ಪ, ಅವಕ್ಕೇನೋ ಗೊತ್ತದ. ಕುರಿಕಾಯವ್ರು ದುಡಿಯವ್ರು ತಾತಾರಲ್ಲ, ಇವು ನಿಮ್ಮಂತ ಶ್ರೀಮಂತ ನಿಮ್ಮಂತ ಒಳ್ಳೆ ಗುಣ ಅವಕ್ಕೇನು ಗೊತ್ತಿರ್ತದ, ಅವ್ರ ಬೆಲೆನೇ ಗೊತ್ತಿಲ್ಲ ಅವಕ್ಕ ಏನು.
ಇರ್ಲಕ್ಕ, ನನ್ನ ಬರೀ ಫೋನ್ ಇಲ್ಲ ಏನಿಲ್ಲ. ಹೋದ ಬಳಕ ನಿನ್ನ ಮಗಳಿಗೆ ಫೋನ್ ಹಚ್ಚಿ ಮಾತಾಡು.
ಮಾತಾಡ್ತೀನಿ ತಗೋ, ನಾ ಮಾತಾಡ್ತೀನಪ್ಪ.
ಫೋನ್ ತಾದ ನಾ ಕುರಿ ಮಾರಿ ತಂದು ಕೊಡ್ಲಿ. ಯಾಕ ನೀ ಏನ್ ತಲೆ ಕೆಡಿಸ್ಕೋಬೇಡ, ಫೋನ್ ತಂದು ಕೊಡೋದು ಜವಾಬ್ದಾರಿ ನಂದದ. ಫೋನ್ ಆದಿಲ್ಲ.
ಏ ಫೋನ್ ಇಲ್ಲಪ್ಪ, ಅಕ್ಕಿನ ಬಾಯಲ್ಲಿ ಫೋನ್ ಇಲ್ಲ.
ಹಾ, ನೀ ಏನ್ ತಲೆ ಕೆಡಿಸ್ಕೋಬೇಡ.
ಹ್ಮ್.
ಕುರಿಯಾಗೆ ಮಿಕ್ಕಿದ ಒಂದು ಟಗರ್ ಅದ ಅಕ್ಕ.
ಹ್ಮ್.
ಟಗರ್ ನಾಳೆ ಮಾರಿದೆ ತಿಳ್ಕೊ, ಫೋನ್ ಹಾಕಿ ಏಡ್ ತೋತಾಳ ತೋಲಿ, ಒಂದ ಎರಡ ಯಾವ್ದು ಬೇಕಾದ ಫೋನ್ ತಗೋಲಿ.
ಹ್ಮ್. ಹ್ಮ್. ಹ್ಮ್.
ಏನ್ ನೀ ತಲೆ ಕೆಡಿಸ್ಕೋಬೇಡ.
ಯಾಕಲ್ಲಪ್ಪ, ನೀವಿಟ್ಟಿಬ್ರು ಚಂದ ಇದ್ರ ಸಾಕು ನನಗ.
ಏ ಬಿಡು ಅಕ್ಕ ಚಿಂತಿ.
ಹಾ.
ಯಾಕ ನಮ್ದು ಅಡ್ದಾರ ಒಂದು ಚಲೋ ಇಲ್ಲ.
ಏನಪ್ಪ? ಹೌದಪ್ಪ.
ಮತ್ತಿನ್ನ ಹೊತ್ತೈತಿ ಕಣವತ್ಲಿ ಹೋಗ್ತಿ ಹೆಂಗ್ ಮಾಡ್ತಿ?
ಹೋಗ್ತೀನಪ್ಪ, ಹೋಗ್ತೀನಿ.
ಬಾ.
ಆಯ್ತಲ್ಲ, ನಾ ಅಕ್ಕನ ಆಗತ್ತಿನ ಮೀರ್ತು.
ನಿಮಿಷ ಒಳ ನಾಯಿ ಒಂಜರ ಬೆರಿಕೆದವ, ಬಿಟ್ಟು ಬರ್ತೀನಿ ಅತ್ತ ಬಾ.
ಹಾ. ಆಯ್ತು ತಗೋರಪ್ಪ, ಹೋಗ್ತೀನಿ.
ಸರಿ, ಇನ್ನೊಂದು ಕಾಮ್. ಯಾಕ ಆ ಕಂಡಾಪಗಳ ನಾಯಿ ಒಂದು ಭಾಳ ಬೆರಿಕೆದವ, ಹೊಸ ಮಂದಿ ನೋಡೋಣ ಮೈ ಮ್ಯಾಗ ಬರ್ತಾವ ಬಾ.
ಏನ್ ತಮ್ಮ? ಹ್ಮ್. ಹ್ಮ್.
ಆಗ ಮಳಿ ಗಾಳಿ ಎದ್ರು ನೀ ಮನಿಗೆ ಬರಬೇಡ ಅಕ್ಕ.
ಹೌದಾ? ಹ್ಮ್. ಯವ್ವ, ಯಾಕಪ್ಪ?
ಹೌದು, ಯಾಕ ಕೇಳು, ಅರ್ಧ ದಾರಿಗೆ ಹೋಗಿ ಹೊಳ್ಳಿ ಬರಬೇಡ ಬಾ. ನೀ ಬಾ, ಒಟ್ಟು ನಿಂದಿರ್ಬೇಡ ಬಾ.
ಹೋರಿ ಹೋರಿ, ತಮ್ಮ ಕೈ ಇಟ್ಟು ಖುಷಿಯಾಗಿ ಹೊಂಟಿರಲ್ಲ ನೀವು, ಹೋರಿ. ಈ ಖುಷಿನ ಹೆಂಗ್ ಅಳಗಿಸ್ಬೇಕನ್ನೋದ್ ನನಗ್ ಗೊತ್ತದ. ನನಗೆ ಈ ತೊಟ್ಟಿ ಮನ್ಯಾಗ ತಂದು ನನಗ್ ಹಾಕಿ ಅಲ್ಲವಾ ನೀ, ನೀವು ಖುಷಿಯಾಗಿ ಹೆಂಗಿರ್ತೀರಿ ನಾ ನೋಡ್ತೀನಿ ಈಗ.
ಶಿಲ್ಪ, ಏ ಶಿಲ್ಪ, ನಿಮ್ಮವ್ವಂತ್ರ ಹೋದಳು. ಅಟ್ಟು ಮಳಿ ಗಾಳ್ಯಾಗ ಆಕಿ ಹೋಗಿದ್ದೆ ದೊಡ್ಡದು. ಮತ್ತೆ ಎಲ್ಲಿ ಇಲ್ಲಿ ಇಟ್ಕೊಂಡು ಒಂದೇ ರೂಮ್ ಅದ. ಮೊದಲೇ ಸೀಟ್ಯಾಗ ಮಲ್ಕೊಂಡ್ರು ಆಕಿ ನಮ್ಮ ಅಕ್ಕ ಇಲ್ಲಿ ಇಲ್ಲಿ ಮಲ್ಕೋತಾಳತ್ತ ಬಿಟ್ಟು ಬಂದೆ.
ಹಿಂದಕ್ ಸರಿ, ಯಾಕ ಹತ್ರ ಹತ್ರ ಬರ್ಲಾಕತ್ತಿ? ಹಿಂದಕ್ ಸರಿ.
ನಿಮ್ಮ ಅಕ್ಕ ನಂಗೆ ಬೆರ್ಕಿನ ಇದೆಯಲ್ಲೋ ನೀನು. ಏನಿಲ್ಲ, ನಡಿ ಒಳಗ.
ನೋಡು, ನಾನ್ ನಿನ್ಗ್ ಹೇಳಾಕತ್ತೀನಿ, ನೀ ನಿಮ್ ಅಕ್ಕನ ಮಾತ್ ಕೇಳಿರ್ಬೋದು, ನಾನ್ ನಿನ್ ಮಾತ್ ಕೇಳಲ್ಲ. ಒಳಗ್ ನಡಿ ಅಂದ್ರ ನಾ ಒಳಗ್ ಬರಲ್ಲ, ಇಲ್ಲಿ ಇರಲ್ಲ, ಇಲ್ಲಿ ಕುಂಡ್ರಲ್ಲ, ಇಂತಲ್ ಹೊಲಸ್ನಾಗೆಲ್ಲ ನಾನ್ ಇರ್ಬೇಕು, ನಾ ಇರಲ್ಲ.
ಅಟ್ಟ ಸುಂಟ್ರ ಗಾಳಿ ಬಿಟ್ರೆ ನೀನೇ ಒಳಗೆ ಓಡ್ತಿ. ಕುರಿ ತಂದಿನಿ, ದಡ್ಡ್ಯಾಗ ಹಾಕಿನಿ, 4 ಲೀಟರ್ ಹಾಲು ಹಿಂಡ್ತಾವ, ಹಿಂಡ್ಕೊಂಡ್ ಬರ್ತೀನಿ, ಒಳಗ್ ನಡಿ ಪಟ್ನಿ.
ನಾ ಹೋಗುದಿಲ್ಲ, ಒಳಗ್ ಹೋಗುದಿಲ್ಲ, ಹೇಳಾಕತ್ತೀನಿ ಕೇಳ್ಸಲ್ಲಾಗ್ಯದ ನಿನಗ?
ನೀ ಹಿಂಗ್ಯಾಕ್ ಮಾಡತ್ತಿ ಶಿಲ್ಪ?
ನೋಡು, ನೀ ಅಂದ್ರೆ ನನಗ್ ಇಷ್ಟ ಇಲ್ಲ, ಒಂದೇ ಮಾತ.
ಆ
ನೀ ನನಗ್ ಅದು ಮಾಡು ಇದು ಮಾಡತ್ ಹೇಳಾಕೆ ಹೋಗ್ಬೇಡ, ನಾ ಏನು ಮಾಡಲ್ಲ ನೋಡು.
ಅಲ್ಲ, ನಿಮ್ಮ ಅವ್ವ ತಂದು ನನ್ನ ಗಂಟು ಹಾಕಿದಳು, ಮತ್ತ ಅವಾಗಾರ ಹೇಳಿದ್ನಿ ಅಂದ್ರೆ ಅಕ್ಕಿ ಕೂಡನೇ ಕಳಿಸ್ಬಿಡ್ತಿದ್ನಿಲ್ಲ.
ಅಕ್ಕಿ ಗೊಜ್ಜಾಗ ನಿನಗ್ ತಂದಿರ್ಬೇಕು.
ಹಾ, ಯಾವ್ದು ವಜ್ಜಿ ಯಾವ್ದು ಹಗರು, ಇದೇನ್ ಸುಮ್ನ ಕುರಿ ಕಾಯೋದೇ ಚಲೋ ಐತಲ್ಲ. ಆಯ್ತು ನಡಿ ಒಳಗರೆ,
ನಾ ಒಳಗ್ ಬರಲ್ಲ ಅಂತ ಹೇಳಾಕತ್ತಿಲ್ಲ, ನೀ ಕೇಸಲ್ಲ.
ನಾ ಇಲ್ಲೇ ಇರ್ತೀನಿ, ನೀ ಏರ ಒಳಗ ಹೋಗ್ ಮಕ್ಕಳು, ಮಳಿ ಎತ್ತದ.
ನಾನ್ ಇದೇ ಮಳ್ಯಾಗ ತೋಯ್ಸ್ಕೊತೀನಿ, ನಾ ಒಳಗ್ ಹೋಗಲ್ಲ.
ಹೇ, ಹೇಳೋದು ಕೇಳು, ನೀ ಒಳಗ್ ಹೋಗು, ನಾ ಇಲ್ಲೇ ಮಕ್ಕೋತೀನಿ, ಹೋಗು. ಕುರಿ ತರ್ಬೇಕು, ಇನ್ನ ದೊಡ್ಡಾಗ ಹಾಕ್ಬೇಕು.
ನಾಳೆ ಕೋರ್ಟ್ ಒಂದು ಚಾಲೋ ಅದಾವ, ಕೆನ್ಸ ಪದನ ಮಾಡ್ಯಾನ. ಕೋರ್ಟಿಗೆ ಒಂದು ಜರ ಫೀಸ್ ಒಂದು ಕಟ್ಟದದ, ರೊಕ್ಕ ಅದಾವ ಮಾಡೋ ನೋಡಮ್, ಇಸ್ಕೊಂಡು ಹೋಗ್ಬೇಕು. ಏನೋ ಒಂದು 50,000 ರೂಪಾಯಿ ಹೇಳಿನಿ, ಏನು ಮಾಡ್ತಾನೆ ಅವ್ರಿಗೆ.
ಬಾ ಬಾ ಶಿಲ್ಪ, ಹಂಗ ಮಾಡಕ್ ಹೋಗ್ಬೇಡ, ಮಳಿ ಗಾಳಿ ಎದ್ದದ, ಬಾ ಹೇಳು.
ಏನು ಮಾಡೋದು ಗದ್ದಲ?
ನನ್ ಕೈ ಬಿಡು ಅಂತ ಹೇಳಿನಿಲ್ಲ ನಿನಗ, ಎದಕ್ ನನ್ ಕೈ ಹಿಡ್ಲಿಕತ್ತಿದಿ?
ಏ ಏ
ಹೇಳೋದು ಅರ್ಥ ಮಾಡ್ಕೋ.
ನೀ ಅಂದ್ರ ನನಗ ಇಷ್ಟ ಇಲ್ಲ.
ಆಯ್ತು, ನಾಳೆಗ್ ಮನಿಗಾರ ಬಿಟ್ಟು ಬರ್ತೀನಿ, ನಡಿ ಒಳಗ.
ನೀ ನನ್ ಜೋಡಿ ಮಾತಾಡ್ಬೇಡ.
ಯಾಕೆ ಕೆಂಚು ಇದು ಏನು?
ಬರ್ರಿ ವಕೀಲ್ರ, ಬರ್ರಿ. ಏನಿಲ್ರಿ, ಇದು ನಮ್ಮ ಅಕ್ಕನ ಮಗಳ್ರಿ. ಬರ್ರಿ ಬರ್ರಿ, ಕುಂದ್ರಿ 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 ಕುಂದ್ರಿ.
ಇಲ್ಲ ಇಲ್ಲ, ಬಿಡು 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 ಬಿಡು,
ಅವರು ವಕೀಲ್ರ ಅದಾರ. ಕುಂದ್ರ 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 ಕುಂದ್ರಿ 2 ನಿಮಿಷ.
ಎಲ್ಲಾ ಗೊತ್ತದ, ಯಾರ್ ಏನಾದ್ರ ಎಲ್ಲಾ ಗೊತ್ತದ. ನೀ ನನ್ ಜೋಡಿ ಮಾತಾಡ್ಬೇಡ.
ನಮ್ಮ ಅಕ್ಕನ ಮಗಳು ಹೇಳ್ರಿ ನಿನ್ನೆ.
ಗೊತ್ತದ ಗೊತ್ತದ.
ಹೌದ್ರಿ, ಅವು ಸಂಸ್ಕೃತಿಯಾಗಿ ನಿನ್ನೆ ಅಟ್ಟೆ ಮದುವೆ ಮ್ಯಾಗ ಮುಗಿಸ್ಬಿಟ್ಟು ಜರಾ ಮತ್ತೆ ಇರುದೇ ಇಲ್ಲ, ಹಂಗಾಗಿ ಇದು ಮಾಡತ್ತಾಳ.
ಹಾ ಹಾ, ನನಗಿದೇನು ಗೊತ್ತಿಲ್ಲಪ್ಪ, ನಾವೊಂದು ಬೇರೆ ವಿಷಯಕ್ಕೆ ಬಂದಿದ್ದು ಕೆಂಚು.
ಹೇಳ್ರಲ್ಲ, ಜರ ದೊಡ್ಡ ಕುರಿ ಹಾಕಿ ಬರ್ತೀನಿ, ಮಳಿಗಾಳಿ ಎದ್ದದ. ಒಂದ್ 10 ನಿಮಿಷ ಕುಂದ್ರಿ ವಕೀಲ್ರ, ಬರ್ತೀನಿ, ಬಂದೆ ಬರ್ತೀನಿ, ಕಟ್ಟವಂಗಲ್ಲ. ಅಗ ವಕೀಲ್ರ ನೀವು ಕುಂದ್ರಿ. ಅಗ ಹಾಲು ಹಿಡ್ಕೊಂಡ್ ಬರ್ತೀನಿ, ದೊಡ್ಡ ಕುರಿ ಹಾಕಿ ಒಂದ್ ಜರ ಚಾ ಕಿಡು ಬಂದೆ. ಸಕ್ಕರೆ ಎಲ್ಲಿ ಐತಿ ನೋಡ್ ಡಬ್ಬ್ಯಾಗ ಇಡು, ಬಂದೆ ಬಂದೆ ಬಂದೆ.
ನೀನು ಸ್ವಲ್ಪ ದೌಡ ಬರಪ್ಪ, ಕೆಲಸದ.
ದಮ್ರಿ, ಚಾ ಮಾಡ್ಕೊಂಡ್ ಬರ್ತೇನ್ರಿ.
ಇಲ್ಲ ಬೇಡ ತಂಗಿ, ಶಿಲ್ಪ ಕೂಡು, ಕುಂದ್ರ, ಚಾ ಏನು ಬೇಡ, ಕೂಡು ಕೂಡು ಕೂಡು, ಹೇಳ್ತೀನಿ ಕೂಡು ಕುಂದ್ರ.
ಇಲ್ಲ ಹೇಳ್ರಿ, ಇಲ್ಲ ಹೇಳ್ರಿ, ನಿಮ್ದ್ ಇಲ್ಲ ಹೇಳ್ರಿ.
ಇದು ಮತ್ತಿಲ್ಲಿ ಮದುವೆ ಆದೇನವ?
ಇವ್ರ ನಮ್ಮ ಮಮ್ಮಿಯವರು ತಮ್ಮಾರಿ, ನಮ್ಮ ಅವ್ವಾರ ತಮ್ಮಾರಿ. ಅವನು ಒಬ್ನೇ ಅದಾನಂತ ಹೇಳಿ ಅವ್ವ ಇಲ್ಲೇ ಮದ್ವಿ ಮಾಡ್ಕೊಟ್ಟು ಇಲ್ಲೇ ಬಿಟ್ಟು ಹೋಗ್ಯಾಳ್ರಿ.
ನಿನ್ನ ವಿಷಯ ಇವನಿಗೆ ಗೊತ್ತಿಲ್ಲ.
ಏನೂ ಗೊತ್ತಿಲ್ರಿ.
ಹಿಂದೊಮ್ಮೆ ನನ್ನ ಕೈ ಮ್ಯಾಗೆ ಕೋರ್ಟ್ನಾಗ ಆಗದ್ದು ನಿನ್ನ ವಿಷಯ. ಈಕಿಗೆ ಇವನಿಗೆ ಏನು ಹೇಳಲಾರ್ದೆ ಮುಚ್ಚಿಟ್ಟು ಮತ್ತೆ ಮದುವೆ ಮಾಡ್ಯಾರ ನಿಮ್ಮ ಅವರು.
ಹಾ,
ಮೊದಲು ಹೆಂಗೆ ಮತ್ತೆ ಹಿಂದಿನ ಹೆಂಗೆ ಮಾಡ್ಲಿಕ್ಕೆ ಹೋಗ್ಬೇಡವ. ಈಗೇನು ನಿನ್ನ ತಾಯಿ ಅಂತಂದ್ರೆ ನಾ ಅವ್ರ ತಮ್ಮಗನ ಮದುವೆ ಮಾಡಿ ಕೊಟ್ಟಾರಲ್ಲ, ಇಲ್ಲೇರೆ ಚಂದ ನಡಿ. ಇದು ಅವನ ವಿಷಯ ಗೊತ್ತಿಲ್ಲ ಅಂತಂದ್ರೆ ಈ ರೀತಿ ಮಾಡ್ಲಕ್ ಹೋಗ್ಬೇಡನ. ಹಿಂದೆ ನನ್ನ ಕೈ ಮ್ಯಾಗೆ ಕೋರ್ಟ್ನಾಗ ನಿಂದ ಆಗೈತಿ. ಇವತ್ತು ನೋಡಿದ್ರ ನಾ ಮತ್ತೆ ಈ ಮನೆಗೆ ನೀವು ಸೊಸೆಯಾಗಿ ಬಂದದ್ನ ಇರಲ್ಯಾಕ ಚಂದಾಗಿ ಮಾಡ್ಕೊಂತೀನು. ನಿಮ್ಮ ಅವ್ವನ ಏನ್ ಕಳ್ಳಂತಂದು ಕೊಟ್ಟಳಲ್ಲ ತಮ್ಮಗ, ಇನ್ನು ಮುಂದೆ ಹಂಗೆ ಮಾಡ್ಲಕ್ ಹೋಗ್ಬೇಡ. ಏನ್ ಹೇಳ್ತೀನಿ?
ಆಯ್ತು, ನೀವ್ ಹೇಳ್ದಂಗೆ ಕೇಳ್ತೀನಿ.
ಹಾ, ಮುಂದೆ ಅನಂತ ಆಗ್ಬಾರ್ದು ನೋಡು.
ಇಲ್ರಿ.
ಅವ ಹೋಗ್ಯಾನ ಕೆಂಚು, ಭೇಟಿ ಅದನ್ನ ನಾನು ಹೇಳ್ತೀನಿ. ಅವ ಬಂದಂದ್ರೆ ಚಂದಾಗಿ ನೋಡ್ಕೊಂಡ್ ನೋಡ್ ಕಲಿ. ಹಾ, ಏನು ಜಗಳ ಮಾಡ್ಬೇಡ. ನಾ ಬರಟಿ ನಡೆದಿತ್ತಲ್ಲ ನಿಂದು ಜಗಳ.
ಇಷ್ಟ ಎಲ್ಲಾರ ಮದ್ವಿ ಮಾಡ್ಕೊಟ್ಟಿಳಲ್ರಿ, ಅದಕ್ಕೆ ಮನಸ್ಸಿಲ್ಲಾರ್ದ ಜಗಳ ಮಾಡಾತಿದ್ದೆ.
ಈಗ ಹಿಂದೊಮ್ಮೆ ಹಂಗಾಗಿತ್ತಲ್ಲ ಕೋರ್ಟ್ನಾಗ, ಹಿಂಗೆ ಮಾಡ್ಕೊತ ಹೋದ್ರೆ ನಿನ್ನ ಜೀವನದ ಗತಿ ಏನು ನೋಡವ. ನಾ ಹೇಳ್ತೀನಿ, ಹುಡುಗ ಭಾರಿ ಒಳ್ಳೆವದನ, ಆಸ್ತಿವಂತನ, ಏನು ಒಳ್ಳೆ ಹುಡುಗನ, ಉತ್ತಮ ಹುಡುಗನ, ಅಂತ ಬಂಗಾರ ಅಂತ ಹುಡುಗ ಎಲ್ಲಿ ಸಿಗಲ್ಲ. ಹಿಂದಾದ ಘಟನೆ ಮರೆದು ಚಂದಾಗಿ ಮಾಡ್ಕೊಂತೀನಿ. ನಾನು ನಿನ್ನ ಇದಕ್ಕೆ ಹೇಳ್ತೀನಿ, ಇದಕ್ಕೆ ಹೇಳ್ತೀನಿ. ಮತ್ತು ಇದು ಮೀರಿ ನಡೆದೆ ಅಂದ್ರೆ ನಿನ್ನ ಜೀವನದ ನೀನೇ ಹಾಳು ಮಾಡ್ಕೊಂತೀನಿ.
ಇಲ್ರಿ, ನೀವ್ ಹೇಳ್ದಂಗೆ ಕೇಳ್ತೀನ್ರಿ. ನಾ ಇನ್ ಯಾವತ್ತು ಮಾಮನ್ ಜೋಡಿ ಜಗಳ ಮಾಡಲ್ರಿ.
ಹಾ, ಚಂದ ಇರೋದು ಮಾಡು. ಹಾ, ಬರ್ನಾವ್ರು ಬಂದನಂತಂದ್ರೆ ಎಲ್ಲ ಯೋಚನೆ ಮಾಡ್ಕೊಂಡು ಚಂದ ಇರು.
ನನ್ ಸೊಕ್ಕಿಲೆ ಗರ್ವಿಲೆ ಮಾತಾಡಿ ಮಾಮಾಗ್ ಮನ್ಸಿಗ್ ಭಾಳ್ ನೋವ್ ಮಾಡೀನ್ರಿ, ನಮ್ಮ ಅವ್ವಾಗೂ ಮಾಡೀನ್ರಿ. ಈಗ ನೀವ್ ಬುದ್ಧಿ ಹೇಳಿದ್ರಂದ್ರ ನಾ ಅರ್ಥನೇ ಮಾಡ್ಕೋತಿದ್ದಿಲ್ರಿ. ನನ್ ಬುದ್ಧಿ ಹೇಳಿ ಭಾಳ್ ದೊಡ್ಡ ಉಪಕಾರ ಮಾಡ್ರಿ. ನಮಸ್ಕಾರ ರೀ.
ನೋಡವ್ವ, ಇಷ್ಟೆಲ್ಲ ಅರ್ಥ ಮಾಡ್ಕೊಂಡಿಲ್ಲ, ನಿನ್ನ ಜೀವನದ ಬಗ್ಗೆ ಭವಿಷ್ಯ ಅರ್ಥ ಮಾಡ್ಕೊಂಡು ಚಂದ ನಡಿತೀನಿ ಅಂತಿದಲ್ಲ, ಸಾಕು.
ನನ್ ಜೀವನ ನಾನೇ ಹಾಳ್ ಮಾಡ್ಕೋತಿದ್ದೆ ರೀ.
ಇದ್ರಕ್ಕಿಂತ ಇರ್ರಿ, ಅದೇನೋ ಟೈಮ್ ಖರಾಬ್ ಇತ್ತು ಹಂಗ ಆಗ್ಯದ, ಇನ್ನು ಮುಂದೆ ಹಂಗ ಆಗ್ಬಾರ್ದು.
ಇಲ್ರಿ, ನೀವ್ ಹೇಳ್ದಂಗೆ ಚಂದ ಸಂಸಾರ ಮಾಡ್ಕೊಂಡು ನಾಲ್ಕ್ ಮಂದಿಯಾಗ ಹೆಸರು ತಗೊಂಡ್ ಬರ್ತೀನ್ರಿ.
ಆಯ್ತಾಯ್ತು, ಚಲೋ ಆಯ್ತು ನೋಡವ್ವ.
ನಮಸ್ಕಾರ.
ಹಾ, ಹೋಗಿ ಬರ್ತೀನಿ ನಾನು.
ಹಾ ರೀ.